ಯಾವ ವ್ಯಕ್ತಿಯ ಮೇಲೆಯೂ ಕೂಡ ಹೆಚ್ಚು ಭರವಸೆಯನ್ನ ಇಟ್ಟುಕೊಳ್ಳಲು ಹೋಗಲೇಬೇಡಿ. ನೀವು ಅಂದುಕೊಂಡಷ್ಟು ಯಾರೂ ನಿಮಗೆ ಅಷ್ಟು ಮಹತ್ವವನ್ನು ನೀಡಿರುವುದಿಲ್ಲ. ಹಾಗೆಯೇ ನಿಮಗೆ ಯಾರು ನಿಜವಾಗಿಯೂ ಮಹತ್ವವನ್ನು ನೀಡುತ್ತಾರೆಯೋ ಅಂತಹ ವ್ಯಕ್ತಿಗಳನ್ನು ಖಂಡಿತವಾಗಿಯೂ ಜೀವನದಿಂದ ಕಳೆದುಕೊಳ್ಳಬೇಡಿ. ಯಾರಿಗಾದರೂ ಮೋಸವನ್ನ ಮಾಡಿ ತುಂಬ ಸಂತೋಷವನ್ನ ಪಡಲೇಬೇಡಿ. ಈ ಕರ್ಮದ ಕಾಲಚಕ್ರವು ಒಂದು ಸುತ್ತು ಹಾಕಿ ನಿಮ್ಮ ಕಡೆಗೆ ಬಂದಾಗ ನೀವು ಏನು ಮಾಡಿದರೂ ಕೂಡ ಬಿಡುವುದಿಲ್ಲ. ಹಾಗಾಗಿ ನಾವು ಕರ್ಮವನ್ನ ಖಂಡಿತವಾಗಿಯೂ ಕೂಡ ಹಿಂದೆ ಮುಂದೆ ನೋಡಿ ಮಾಡಬೇಕು. ಸದಾ ಒಳ್ಳೆಯ ಕರ್ಮಗಳನ್ನು ಮಾಡಿದಾಗ ಅದರ ಪ್ರತಿಫಲ ಎನ್ನುವುದು ಒಳ್ಳೆಯ ರೀತಿಯಲ್ಲೇ ನಮಗೆ ಸಿಗಲು ಸಾಧ್ಯವಾದೀತು. ಶಾಲೆಯಲ್ಲಿ ಪಾಠವನ್ನು ಕಲಿಸಿ ಆಮೇಲೆ ಪರೀಕ್ಷೆಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ಆದರೆ ಜೀವನವು ಪರೀಕ್ಷೆಯನ್ನು ಕೊಟ್ಟು ನಂತರದಲ್ಲಿ ಪಾಠವನ್ನು ಕಲಿಸುತ್ತದೆ. ಎಂತಹ ವಿಚಿತ್ರವಾದರೂ ಕೂಡ ಇದು ಸತ್ಯ. ಜೀವನ ಕಲಿಸುವಂತಹ ಪಾಠವು ನಮ್ಮ ಜೀವನದ ದುದ್ದಕ್ಕೂ ಕೂಡ ನಾವು ಅದನ್ನು ಅಳವಡಿಸಿಕೊಳ್ಳಬೇಕು. ಯಾವ ಸಮಯದಲ್ಲಿ ಹೇಗೆ ಬದಲಾವಣೆಯಾಗುತ್ತದೆ ಎನ್ನುವುದನ್ನು ಜೀವನದಲ್ಲಿ ಊಹೆ ಮಾಡಲು ಕೂಡ ಸಾಧ್ಯವಾಗುವುದೇ ಇಲ್ಲ. ಅಂತಹ ಯಾವುದೇ ಘಟನೆಗಳು ಸಂಭವಿಸಿದರೂ ಕೂಡ ನಾವು ಜೀವನವನ್ನು ಬಂದಂತೆ ಎಲ್ಲವನ್ನು ಕೂಡ ಸ್ವೀಕರಿಸುತ್ತಾ ಮುಂದೆ ಮುಂದೆ ಸಾಗಬೇಕು. ಜೀವನದ ಸತ್ಯವನ್ನು ಅರಿತುಕೊಳ್ಳುವುದು ತುಂಬಾ ಸುಲಭ. ಯಾವ ತಕ್ಕಡಿಯಲ್ಲಿ ನಾವು ಬೇರೆಯವರನ್ನು ಅಳೆಯುತ್ತೇವೆಯೋ ಅದರಲ್ಲಿ ಸ್ವತಃ ನಾವೇ ಕುಳಿತುಕೊಂಡು ನೋಡಬೇಕು. ಆಗ ನಮಗೆ ಸತ್ಯ ಯಾವುದು, ಸುಳ್ಳು ಯಾವುದು ಎನ್ನುವುದು ಅರಿವಾಗುತ್ತದೆ. ಕೆಲವು ಸಂಬಂಧಗಳಿಗೆ ಹೆಸರೇ ಇರುವುದಿಲ್ಲ, ಮತ್ತೆ ಕೆಲವು ಸಂಬಂಧಗಳಿಗೆ ಹೆಸರು ಇದ್ದರೂ ಕೂಡ ಅವರು ಹೆಸರಿಗಷ್ಟೇ ಸೀಮಿತವಾಗಿ ಇರುತ್ತಾರೆ. ಅವರು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಸಹಾಯಕ್ಕೆ ಬರಲು ಸಾಧ್ಯವೇ ಇಲ್ಲ. ಆದರೆ ನಮ್ಮ ಸುಖದ ಸಂದರ್ಭದಲ್ಲಿ ಅವರು ಖಂಡಿತವಾಗಿಯೂ ಬಂದೇ ಬರುತ್ತಾರೆ. ಅಂಥವರನ್ನು ಆದಷ್ಟು ನಿಮ್ಮಿಂದ ದೂರವೇ ತಳ್ಳಿಬಿಡಿ, ಏಕೆಂದರೆ ಅವರು ಸಂಬಂಧಿಕರಾಗಲು ಸಾಧ್ಯವೇ ಇಲ್ಲ. ವೇದಗಳನ್ನು ಓದುವವರು ದೊಡ್ಡವರಾಗುವುದಿಲ್ಲ. ಜನರ ವೇದನೆಗಳನ್ನು ಅರಿತವನು ಮಾತ್ರ ದೊಡ್ಡವರಾಗಲು ಸಾಧ್ಯವಾದೀತು.
ವಿದ್ಯಾಭ್ಯಾಸ ಇದೆ ಎಂದು ಅಹಂಕಾರವನ್ನು ಪಡಲು ಹೋಗಲೇಬೇಡ. ವಿದ್ಯಾಭ್ಯಾಸ ಇಲ್ಲ ಎಂದು ಬೇಜಾರು ಕೂಡ ಆಗಬೇಡ. ವಿದ್ಯಾಭ್ಯಾಸ ಇದ್ದರೂ ಕೂಡ ಇಲ್ಲದಿದ್ದರೂ ಕೂಡ ಸಂಸ್ಕಾರವೊಂದು ಇದ್ದರೆ ಸಾಕು. ಜೀವನದಲ್ಲಿ ಒಂದಲ್ಲ ಒಂದು ದಿನ ಮೇಲೆ ಬಂದೇ ಬರುತ್ತೀಯ. ನಾವು ಎಷ್ಟೇ ಡಿಗ್ರಿಗಳನ್ನು, ಎಷ್ಟೇ PhDಗಳನ್ನು ಗಳಿಸಿದರೂ ಕೂಡ ಸಂಸ್ಕಾರವೊಂದು ಇಲ್ಲವೆಂದರೆ ನಾವು ಓದಿರುವಂತಹ ಓದು ವ್ಯರ್ಥವೇ ಆಗುವುದು. ಮನೆಯಿಂದ ತೆಗೆದುಕೊಂಡ ಹೋದ ಬಾಳೆಹಣ್ಣು ಬರೀ ಬಾಳೆಹಣ್ಣು ಆಗಿತ್ತು. ಅದೇ ಬಾಳೆಹಣ್ಣು ದೇವರ ಗುಡಿಯೊಳಗೆ ಹೋಗಿ ಹೊರಬಂದಾಗ ಅದು ಪ್ರಸಾದವಾಯಿತು. ಹಣ್ಣು ಎನ್ನುವುದು ಬದಲಾಗಿರುವುದಿಲ್ಲ, ನೋಡುವಂತಹ ನಮ್ಮ ಕಣ್ಣು, ನಮ್ಮ ದೃಷ್ಟಿ ಎನ್ನುವುದು ಬದಲಾಗಿದೆ. ಹಾಗಾಗಿ ನಾವು ನೋಡುವಂತಹ ದೃಷ್ಟಿಯನ್ನು ಸರಿ ಮಾಡಿಕೊಂಡರೆ ಸೃಷ್ಟಿ ಎನ್ನುವುದು ತನ್ನಿಂದ ತಾನೇ ಸರಿಯಾಗುತ್ತದೆ. ಸೌಂದರ್ಯದ ಬಗ್ಗೆ ಕನಸು ಕಾಣಲೇಬೇಡಿ, ಅದು ನಿಮ್ಮ ಬದುಕನ್ನು ಹಾಳು ಮಾಡುತ್ತದೆ. ಬದುಕಿನ ಬಗ್ಗೆ ಕನಸು ಕಾಣಿರಿ, ಅದು ಜೀವನದಲ್ಲಿ ಸೌಂದರ್ಯವನ್ನು ತೋರಿಸುತ್ತದೆ. ಹಾಗಾಗಿ ಇಲ್ಲಿ ಯಾವ ಸೌಂದರ್ಯವೂ ಕೂಡ ಶಾಶ್ವತವಲ್ಲ. ನಮ್ಮ ಜೀವನವೇ ಶಾಶ್ವತವಲ್ಲ ಎಂದಾಗ ಇನ್ನು ಸೌಂದರ್ಯ ಎನ್ನುವುದು ಶಾಶ್ವತವಾಗಿ ಇರಲು ಸಾಧ್ಯವೇ? ಸಾಧನೆಗಳು ಗೆಲ್ಲುವಂತಹ ಆಲೋಚನೆಗಳು ಇರುವ ಗೆಳೆಯರೊಂದಿಗೆ ಹೆಚ್ಚು ಕಾಲವನ್ನು ನಾವು ಕಳೆಯಬೇಕು. ಮತ್ತೊಬ್ಬರ ಬಗ್ಗೆ ಕೊಂಕು ಮಾತನಾಡುವಂಥವರೊಂದಿಗೆ ಅಲ್ಲವೇ ಅಲ್ಲ. ಆಗ ನಾವು ನಮ್ಮ ಜೀವನದಲ್ಲಿಯೂ ಕೂಡ ಅಂತಹದೇ ಘಟನೆಗಳನ್ನು ನಾವು ನೋಡಬಹುದು, ಅಂತಹದೇ ಒಂದು ಸಾಧನೆಯನ್ನು ನಾವು ಮಾಡಬಹುದು. ಸಮಯದ ಚಕ್ರ ಎನ್ನುವುದು ಬಹಳ ವೇಗವಾಗಿ ಓಡುತ್ತದೆ. ಆದ್ದರಿಂದ ಅಲ್ಲಿ ನಿಮ್ಮ ಶಕ್ತಿ ಮತ್ತು ಸಂಪತ್ತಿನ ಬಗ್ಗೆ ಎಂದಿಗೂ ಕೂಡ ಅಹಂಕಾರವನ್ನು ತೋರಿಸಲು ಹೋಗಲೇಬೇಡಿ. ಜೀವನದಲ್ಲಿ ನೀವು ಅದೆಂತಹದೇ ಮೇಲಿನ ಮಟ್ಟಕ್ಕೆ ಬೆಳೆದರೂ ಕೂಡ ನೀವು ಜೀವನದಲ್ಲಿ ಈ ಎರಡು ಅಂಶವನ್ನು ಯಾವುದೇ ಕಾರಣಕ್ಕೂ ಕೂಡ ಬೆಳೆಸಿಕೊಳ್ಳಬೇಡಿ. ಒಂದು ಅತಿಯಾದಂತಹ ಕೋಪವಾಗಿರಬಹುದು, ಇನ್ನು ಎರಡನೆಯದು ಅಹಂ ಮತ್ತು ಅಹಂಕಾರಿಗಳಾಗುವುದು. ಇವುಗಳನ್ನು ನೀವು ಅದೆಂತಹದೇ ಮೇಲಿನ ಹಂತಕ್ಕೆ ಬೆಳೆದರೂ ಕೂಡ ಇವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಡಿ. ಏಕೆಂದರೆ ಇವು ನೀವು ಗಳಿಸಿರುವಂತಹದೆಲ್ಲವನ್ನು ಕೂಡ ಕಳೆದುಕೊಳ್ಳುವ ಹಾಗೆ ಮಾಡುತ್ತದೆ. ದೇವರಿಗೆ ಬೇಡಿಕೊಂಡ ಪ್ರಾರ್ಥನೆಗಳು ಹೇಗೆ ಫಲಿಸುತ್ತದೆಯೋ ಹಾಗೆಯೇ ನೊಂದು ಬೆಂದು ಒಬ್ಬ ವ್ಯಕ್ತಿಗೆ ಹಾಕಿರುವಂತಹ ಶಾಪಗಳು ಕೂಡ ಒಂದು ದಿನ ತಟ್ಟೇ ತಟ್ಟುತ್ತದೆ. ನೀವು ನಿಮ್ಮ ಕೈಯಲ್ಲಿ ಆದರೆ ಇನ್ನೊಬ್ಬ ವ್ಯಕ್ತಿಗೆ ಒಳ್ಳೆಯದನ್ನು ಮಾಡಿ, ಒಳ್ಳೆಯದನ್ನು ಬಯಸಿ, ಆಗ ಖಂಡಿತವಾಗಿಯೂ ದೇವರು ಕೂಡ ನಿಮಗೆ ಒಳ್ಳೆಯದನ್ನೇ ಮಾಡುತ್ತಾನೆ, ಒಳ್ಳೆಯದನ್ನೇ ಬಯಸುತ್ತಾನೆ. ಆದರೆ ನೀವು ಇನ್ನೊಬ್ಬರಿಗೆ ಈ ಕೆಡಕನ್ನು ಬಯಸಿ ಕೆಟ್ಟದ್ದನ್ನು ಮಾಡಿ ಇನ್ನೊಬ್ಬರ ಮನೆಯನ್ನು ಹಾಳು ಮಾಡಿ ನಮ್ಮ ಮನೆ ಮಾತ್ರ ಚೆನ್ನಾಗಿರಬೇಕು ಎಂದು ದೇವರ ಮೊರೆಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಖಂಡಿತವಾಗಿಯೂ ದೇವರಿಗೆ ಗೊತ್ತಾಗಿಯೇ ಆಗುತ್ತದೆ. ನೀನು ಮಾಡಿರುವಂತಹ ಕೆಲಸಕ್ಕೆ ಸರಿಯಾದ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತಾನೆ. ನಮ್ಮ ಪೂರ್ವಜರು ಹೇಳುತ್ತಿದ್ದರು, ನಾವು ಮಾಡಿರುವಂತಹ ಪಾಪ ನಮ್ಮ ಮಕ್ಕಳಿಗೆ ಒಲಿಸುತ್ತದೆ ಎಂದು. ಆದರೆ ಅದು ಈಗಿನ ಸಮಾಜದಲ್ಲಿ ಸುಳ್ಳು. ನಾವು ಏನನ್ನ ಮಾಡಿರುತ್ತೇವೆಯೋ ಅದನ್ನು ಇದೇ ಜನ್ಮದಲ್ಲಿ ಅನುಭವಿಸಿ ಹೋಗಬೇಕು. ಹಾಗಾಗಿ ಮಾಡುವ ಮೊದಲು ಒಳ್ಳೆಯ ಕೆಲಸಗಳನ್ನು ಮಾಡಿ. ನೀವು ಮುಂದೆ ಒಳ್ಳೆಯ ದಿನಗಳನ್ನು ಜೀವನದಲ್ಲಿ ನೋಡಬೇಕು ಎನ್ನುವುದಾದರೆ ನೂರಾರು ಕೆಟ್ಟ ದಿನಗಳನ್ನು ಈಗ ಎದುರಿಸಲೇಬೇಕು. ಈ ಎದುರಿಸುವಂತಹ ಗಟ್ಟಿತನವು ನಿನ್ನ ಜೀವನದಲ್ಲಿ ಮುಂದೆ ಯಶಸ್ವಿನ ಕಡೆಗೆ ಕೊಂಡೊಯ್ಯುತ್ತದೆ ಎನ್ನುವುದನ್ನು ಮರೆಯಲೇಬೇಡ. ನಿಮ್ಮ ಜೀವನದಲ್ಲಿ ನಿಮಗೆ ಮೋಸವನ್ನು ಮಾಡಿದವರು ಚೆನ್ನಾಗಿಯೇ ಇದ್ದಾರೆ ಎಂದು ಕಣ್ಣೀರನ್ನು ಹಾಕಬೇಡಿ. ಅವರು ತೋಡಿರುವಂತಹ ಹಳ್ಳಕ್ಕೆ ಅವರೇ ಒಂದು ದಿನ ಬಿದ್ದೇ ಬೀಳುತ್ತಾರೆ ಎನ್ನುವುದನ್ನು ಯಾವತ್ತೂ ಮರೆಯಬೇಡಿ. ಶ್ರೀಕೃಷ್ಣಂ ವಂದೇ ಜಗದ್ಗುರು. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.